ಹಲೋ, ನಮಸ್ಕಾರ friends, welcome our channel Art Avi Films. ಉಡುಪಿಯ ಜಿಲ್ಲಾ ಬಾಲಭವನದಲ್ಲಿ ಮಕ್ಕಳಿಗಾಗಿ ನಾನಾ ಥರದ ಚಟುವಟಿಕೆಗಳು ನಡೀತಾ ಇವೆ. ಅದರಲ್ಲಿ ಚಿತ್ರ ಮತ್ತು ಕರಾಟೆ, ಸಂಗೀತ, ಡ್ಯಾನ್ಸ್ ಅಂತ ವಿವಿಧ ತರಬೇತಿಗಳು ಮಕ್ಕಳಿಗೆ ನಡೀತದೆ. 25-26 ಸಾಲಿನ ಬೇಸಿಗೆ ಶಿಬಿರ ಅಂದರೆ 9ರಿಂದ 16 ವರ್ಷದ ಮಕ್ಕಳಿಗೆ ಸೃಜನಾತ್ಮಕ ಕ್ರಿಯಾ ಚಟುವಟಿಕೆ ಎಂಬ ಶೀರ್ಷಿಕೆ ಮೇಲೆಗೆ ಉಡುಪಿಯಲ್ಲಿ ಬಾಲಭವನದಲ್ಲಿ ನಡೀತಾ ಇದೆ. ಸೊ ಇವತ್ತು ನಾವು ಅಲ್ಲಿ ಹೋಗಿ ಆ ಮಕ್ಕಳ ಚಟುವಟಿಕೆಯನ್ನು ನೋಡುವ. ಅದರಲ್ಲಿ ಚಿತ್ರ ಪ್ರಮುಖವಾಗಿ ನಮ್ಮ ಚಾನಲಲ್ಲಿ ನಾವು ಆರ್ಟಿನ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಡುತ್ತೇವೆ. ಸೊ ಇವತ್ತಲ್ಲಿ ನಮ್ಮ ಸರ್ ಇದ್ದಾರೆ, ಮಂಜುನಾಥ್ ಅವರು. ಸೊ ಅವರನ್ನು ಸಂದರ್ಶಿಸಿ ಅಲ್ಲಿಯ ಮಕ್ಕಳ ಚಟುವಟಿಕೆ ಬಗ್ಗೆ, ಅವರ ಚಿತ್ರಕಲೆ ಮತ್ತು ಉಳಿದ ಚಟುವಟಿಕೆ ಬಗ್ಗೆ ತಿಳ್ಕೊಳ್ಳ. ಸೊ ಇವತ್ತು ಬನ್ನಿ ಉಡುಪಿಯ ಬಾಲಭವನಕ್ಕೆ ಹೋಗುವ.
ನಾನು ಇಶಾನಾ ಪ್ರಸಾದ್, ಆಳ್ವಾಸ್ ಸೆಂಟ್ರಲ್ ಸ್ಕೂಲ್ ಹಾಗೂ 6ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಡ್ರಾಯಿಂಗ್, ನಮಗೆ ಡ್ರಾಯಿಂಗ್ ಅಂದರೆ ತುಂಬ ಇಂಟ್ರೆಸ್ಟ್. ಹಾಗೂ ಮಂಜುನಾಥ್ ಸರ್ ನಮಗೆ ಈ ಸರ್ತಿ ವಾಲ್ ಪೇಂಟಿಂಗ್ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಹಾಗೂ ನಾವು ನೆಕ್ಸ್ಟ್ ಇಯರ್ ಬಂದು ಮಾಡಲಿಕ್ಕೆ ಕಾಯ್ತಿದ್ದೇವೆ. ಮತ್ತು ನಮಗೆ ಸರ್ ತುಂಬ ಒಳ್ಳೆ ಹೇಳಿಕೊಡ್ತಾರೆ, ಮತ್ತು ಎಕ್ಸ್ಪ್ಲೇನ್ ಮಾಡ್ತಾರೆ, ಮತ್ತು ನಮಗೆ ಕ್ವಶನ್ಸ್ ಕೇಳ್ತಾರೆ. ಅವರು ತುಂಬ ಒಳ್ಳೆ ರೀತಿಯಲ್ಲಿ ನಮಗೆ ಹೇಳಿಕೊಡ್ತಾರೆ. ಮತ್ತು ಇಲ್ಲಿ ನಮಗೆ ಆಟ ಆಡಲಿಕ್ಕೆಲ್ಲ ಇರ್ತದೆ, ಮತ್ತು ತುಂಬ ಚಟುವಟಿಕೆಗಳೆಲ್ಲ ಇರ್ತವೆ. ಅವುಗಳು ಸಂಗೀತ, ನೃತ್ಯ, ವ್ಯಕ್ತಿತ್ವ ವಿಕಸನಗಳಂತಹ ಹಲವಾರು ಚಟುವಟಿಕೆಗಳು ಇರ್ತವೆ. ಮತ್ತು ಮಕ್ಕಳಿಗೆ ಹಸಿವಾಗಬಾರದೆಂದು ನಮಗೆ ತಿಂಡಿಯ ವ್ಯವಸ್ಥೆಯೂ ಮಾಡಿದ್ದಾರೆ. ಮತ್ತು ನಮಗೆ passing the ball, bomb in the city ಹಾಗೆ ನಮಗೆ ಗೇಮ್ಸ್ ಆಟ ಆಡಲಿಕ್ಕೆ ಬಿಡ್ತಾರೆ. ಮತ್ತು ನಮ್ಮ ಶಿಕ್ಷಕರು ಕೂಡ ತುಂಬ ಚಂದ ಮಾಡಿ ನಮಗೆ ಪ್ರೋತ್ಸಾಹಿಸುತ್ತಾರೆ. ಮತ್ತು ಇನ್ನು ನಾವು ಕಾಯ್ತಾ ಇದ್ದೇವೆ ನೆಕ್ಸ್ಟ್ ಇಯರ್ ಯಾವಾಗ ಬರ್ತದೆ ಅಂತ. ನಮಗೆ ತುಂಬ ಖುಷಿ ಆಗ್ತದೆ ಇಲ್ಲಿ ಬರುವಾಗ.
ನನ್ನ ಹೆಸರು ಅನ್ವಿ. ನಾನು GMHPS Volakadu south ಸ್ಕೂಲಲ್ಲಿ ಓದುತ್ತಿದ್ದೇನೆ. ನಾನು ಈಗ 7ನೇ ತರಗತಿಯಲ್ಲಿ ಅಭ್ಯಾಸ ಮಾಡುತ್ತಿದ್ದೇನೆ. ನನ್ನ ಊರು ಅಲೆಯೂರು. ಡ್ರಾಯಿಂಗ್ ನನಗೆ ಈ ಸಲ ಕಾರ್ಟೂನ್ ಮತ್ತು ಫನ್ನಿ ಪಿಕ್ಚರ್ ಡ್ರಾಯಿಂಗ್ಸನ್ನು ಹೇಳಿಕೊಟ್ರು ಮಂಜುನಾಥ್ ಸರ್ ಅವರು. ನನಗೆ ಒಂದು ಡಾಗಿದ್ದು ಫನ್ನಿ ಡ್ರಾಯಿಂಗ್ ಮಾಡಲಿಕ್ಕೆ ಆಪರ್ಚುನಿಟಿ ಕೊಟ್ಟರು. ಮತ್ತು ಸಮ್ ಕ್ವಶನ್ಸ್ ಅಂದರೆ ಪ್ರೈಮರಿ ಕಲರ್ಸ್ ಯಾವುದು, ಸೆಕೆಂಡರಿ ಕಲರ್ಸ್ ಯಾವುದು ಎಲ್ಲ ಹೇಳಿಕೊಟ್ರು. ಕಲರ್ ಕಾಂಬಿನೇಷನ್, ಕಲರ್ ಮಿಕ್ಸಿಂಗ್ ಅದೆಲ್ಲ ನನಗೆ ಈ ಸಲ ಗೊತ್ತಾಯಿತು. ಮತ್ತು ಹೋದ ಸಲ ಆಫ್ರಿಕನ್ ಲೇಡಿ ಡ್ರಾಯಿಂಗ್ ಎಲ್ಲ ಮಾಡಲಿಕ್ಕೆ ಆಪರ್ಚುನಿಟಿ ಕೊಟ್ಟರು. ನಮಗೆ ಬ್ರಷ್, ಪೇಂಟ್, ಕಲರ್ಸ್ ಎಲ್ಲ ಅವರೇ ಕೊಡ್ತಿದ್ರು, ನಾವು ತರಬೇಕಂತ ಇಲ್ಲ. ಮತ್ತು ನಮಗೆ ಡ್ರಾಯಿಂಗ್ ಪೇಪರಲ್ಲಿ ಮಾಡಲಿಕ್ಕೂ ಹೇಳಿಕೊಟ್ರು, ಮತ್ತು ಕ್ರೇಯಾನ್ಸಲ್ಲಿ ಕಲರ್ಸ್ ಎಲ್ಲ ಮಾಡಲಿಕ್ಕೆ, ಮತ್ತು ವಾಲ್ ಪೇಂಟಿಂಗ್ ಆ ಥರದ್ದೆಲ್ಲ ಹೇಳಿಕೊಟ್ರು. ಮತ್ತು ನಮಗೆ ಟೀಚರ್ಸ್ ಕೂಡ ತುಂಬ ಸಪೋರ್ಟಿವ್ ಆಗಿದ್ದಾರೆ. ನಾವೇನು ಕೇಳಿದರೂ ಹೇಳ್ತಾರೆ. ಮಿಸ್ಟೇಕ್ಸ್ ಆದರೆ ಹೇಗೆ ಮಾಡಬೇಕಂತ, ಸರಿ ಮಾಡೋದು ಹೇಗಂತ ಹೇಳ್ತಾರೆ. ಮತ್ತು ಡ್ರಾಯಿಂಗಲ್ಲೆಲ್ಲ support ಮಾಡ್ತಾರೆ, ಹೆಲ್ಪ್ ಮಾಡ್ತಾರೆ ನಮಗೆ ಏನಾದರೂ ಗೊತ್ತಾಗಲಿಲ್ಲ ಅಂದರೆ. ಮತ್ತು ನಮಗೆ ತಿಂಡಿ ವ್ಯವಸ್ಥೆ ಕೂಡ ಉಂಟು. ಡೈಲಿ ನಮಗೆ ಮಾಲ್ಟ್ ಮತ್ತು ತಿಂಡಿ ಕೊಡ್ತಾರೆ. ಮತ್ತು ನಮಗೆ ಪ್ಲೇ ಗ್ರೌಂಡ್ ಉಂಟು, ಅದರಲ್ಲಿ ಆಟ ಆಡಲಿಕ್ಕೆ ಕೂಡ ಬಿಡ್ತಾರೆ. ನಮ್ಮ ಬಾಲಭವನದ ಮೇಲ್ವಿಚಾರಕರಾಗಿರುವ ರಮ್ಯಾ ಮೇಡಮ್ ಹಾಗೂ ಶ್ವೇತಾ ಮೇಡಮ್ ಇವರಿಗೆ ಧನ್ಯವಾದಗಳು. ಮತ್ತು ಜಿಲ್ಲಾ ಬಾಲಭವನ ಸಮಿತಿ ಉಡುಪಿ ಇವರಿಗೂ ಕೂಡ ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ದೀಪೇಶ್. ನಾನು 10th ಸ್ಟ್ಯಾಂಡರ್ಡಲ್ಲಿ ಕಲಿತಾ ಇದ್ದೇನೆ. TA Pai English medium ಹೈಸ್ಕೂಲಲ್ಲಿ ಕಲಿತಾ ಇದ್ದೇನೆ. ನನ್ನ ಊರು ಕುಕ್ಕಿಕಟ್ಟೆ. ನಾನು 2 ವರ್ಷದಿಂದ ಈ ಬಾಲಭವನ ಶಿಬಿರಕ್ಕೆ ಬರುತ್ತಾ ಇದ್ದೇನೆ. ಈ ಸತಿ ನನಗೆ ಒಂದು ಹೊಸ ಅನುಭವ ಸಿಕ್ಕಿತು. ಅದೇನೆಂದರೆ ವಾಲ್ ಪೇಂಟಿಂಗ್. ವಾಲ್ ಪೇಂಟಿಂಗಲ್ಲಿ ನಾವೆಲ್ಲ ಕಾರ್ಟೂನ್ ಚಿತ್ರವನ್ನೆಲ್ಲ ಗೋಡೆಯಲ್ಲಿ ನಾವು ಬಿಡಿಸಿದೆವು. ಮಂಜುನಾಥ್ ಸರ್ ನಮಗೆ ತುಂಬ ಹೆಲ್ಪ್ ಮಾಡಿದರು, ಕಲರ್ ಮಿಕ್ಸಿಂಗ್ ಮಾಡಲಿಕ್ಕೆ ಮತ್ತು ಸ್ಕೆಚ್ ಕೊಡಲಿಕ್ಕೆ, ಕಲರಿಂಗ್ ಹೇಗೆ ಕೊಡಬೇಕಂತ ಹೇಳಲಿಕ್ಕೆ. ಮತ್ತು ರಮ್ಯಾ ಮೇಡಮ್ ಮತ್ತು ಶ್ವೇತಾ ಮೇಡಮ್ ಅವರು ನಮಗೆ ತುಂಬ ಸಪೋರ್ಟಿವ್ ಆಗಿದ್ದರು. ನಾವು ಏನು ಹೆಲ್ಪ್ ಕೇಳಿದರೂ ಅವರು ನಮಗೆ ಹೆಲ್ಪ್ ಮಾಡ್ತಿದ್ದರು. ಮತ್ತು ಇಲ್ಲಿ ನಮಗೆ ಸಂಗೀತ, ಕರಾಟೆ, ವ್ಯಕ್ತಿತ್ವ ವಿಕಸನ ಮತ್ತು ಆಟ ಆಡುವುದೆಲ್ಲ ಮಾಡ್ತಿದ್ದರು. ಒಂದು ಇಲ್ಲಿ ವಿಶೇಷತೆ ಏನೆಂದರೆ, ನಾವು ಬೆಳಿಗ್ಗೆ ಬರುವಾಗ ಪಾರ್ಕಲ್ಲಿ ಆಡುತ್ತಿದ್ದೆವು. ಇಲ್ಲೆಲ್ಲ ಪಾರ್ಕ್ ಉಂಟು, ಸೀಸೋ, ಜೋಕಾಲಿ ಎಲ್ಲ. ಮತ್ತು ಇಲ್ಲಿ ನಮಗೆ ಇಲ್ಲಿ ಜೋರಾಗಿ ಮಳೆ ಬರುವಾಗ ಒಳ್ಳೆ ತಿಂಡಿಯ ವ್ಯವಸ್ಥೆ ಮಾಡ್ತಿದ್ರು. ಬಿಸಿ ಬಿಸಿ ತಿಂಡಿ ಮತ್ತು ಮಾಲ್ಟ್ ನಾವು ತೇರ್ತಿದ್ದೆವು.
ಈ ಬಾಲಭವನ ಸಮಿತಿಗೆ ಪ್ರತಿ ವರ್ಷ ಈ ಶಿಬಿರವನ್ನು ಮಾಡಲು ಒಂದು ಕೇಳಿಕೊಳ್ಳುತ್ತೇನೆ.
ಮಿತ್ರರೇ, ನಾನು ಮಂಜುನಾಥ್ ಬೈಲೂರು, ಚಿತ್ರಕಲಾವಿದ. ಇಲ್ಲಿ ಈ ವರ್ಷ 2025 ಮತ್ತು 26ನೇ ಸಾಲಿನ ಬೇಸಿಗೆ ಶಿಬಿರ ನಮ್ಮ ಜಿಲ್ಲಾ ಬಾಲಭವನದಲ್ಲಿ ನಡೀತಾ ಇದೆ. ರಾಜ್ಯ ಬಾಲಭವನ ಸೊಸೈಟಿ ರಿಜಿಸ್ಟರ್ಡ್ ಬೆಂಗಳೂರು, ಜಿಲ್ಲಾ ಬಾಲಭವನ ಸೊಸೈಟಿ ಉಡುಪಿ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಉಡುಪಿ ಜಿಲ್ಲೆ, ಮಣಿಪಾಲ ಟೆಕ್ನಾಲಜೀಸ್ ಲಿಮಿಟೆಡ್ ಇವರ ಸಹಯೋಗದಿಂದ ನಡೀತಾ ಇದೆ. ಇಲ್ಲಿ ಉಡುಪಿಯಲ್ಲಿ ಈಗ ಇಲ್ಲಿ ಬ್ರಹ್ಮಗಿರಿಯಲ್ಲಿ ನಡೆಯುತ್ತಿರುವಂತಹ ಇದು ಬೇಸಿಗೆ ಶಿಬಿರ 2025. ಇಲ್ಲಿ ನಮ್ಮ ಉಸ್ತುವಾರಿಯಾಗಿ ರಮ್ಯ ಮೇಡಮ್ನವರಿದ್ದಾರೆ, ಶ್ವೇತಾ ಮೇಡಮ್ನವರಿದ್ದಾರೆ. ಅವರ ಉಸ್ತುವಾರಿಕೆಯಿಂದ ಈಗ ಒಳ್ಳೆ ರೀತಿಯಿಂದ ಮಕ್ಕಳು ಲವಲವಿಕೆಯಿಂದ ಇಲ್ಲಿ ಬೇಸಿಗೆ ಶಿಬಿರದಲ್ಲಿ ತುಂಬ ಆನಂದ ಪಡ್ತಾ ಇದ್ದಾರೆ. ಹಾಗೂ ಇಲ್ಲಿ ಬೇರೆ ಬೇರೆ ರೀತಿ ಈಗ ಚಿತ್ರಕಲೆ, ಈಗ ನನ್ನ ಸಬ್ಜೆಕ್ಟ್ ಇರ್ಬೋದು ಚಿತ್ರಕಲೆ ಇರ್ಬೋದು, ಕರಾಟೆ ಇರ್ಬೋದು, ನೃತ್ಯ, ಸಂಗೀತ, ಕರಕುಶಲಕಲೆ, ಹೀಗೆ ಪ್ರತಿಯೊಂದು ಮಕ್ಕಳಿಗೆ ಏನೆಲ್ಲ ಬೇಕು ಅವರಿಗೆ ಎಲ್ಲ ಇಲ್ಲಿ ಕಲಿಸ್ತಾ ಇದ್ದಾರೆ. ಒಳ್ಳೆ ರೀತಿಯಿಂದ ಕಲಿಸ್ತಾರೆ. ಅನುಭವಿತ ಶಿಕ್ಷಕರು ಕೂಡ ಬರ್ತಾ ಇದ್ದಾರೆ. ಇಲ್ಲಿ ಪ್ರತಿ ಒಂದು ಸಬ್ಜೆಕ್ಟಿಗೆ ಅವರಿಗೆ ಆದಂತಹ ಮಾರ್ಗದರ್ಶನ ನೀಡುವಂಥ ಸಬ್ಜೆಕ್ಟ್ ಟೀಚರ್ ಇದ್ದಾರೆ. ಒಳ್ಳೆ ರೀತಿಯಿಂದ ಮಕ್ಕಳು ಮನೆಯಲ್ಲಿ ಕೂತ್ಕೊಂಡು ಈಗ ಮೊಬೈಲ್, TV ಎಲ್ಲ ನೋಡೋದಕ್ಕಿಂತ ಇದು ಅವರಿಗೆ ಒಂದು ಮುಂದಿನ ಜೀವನಕ್ಕೆ ಬೇಕಾದಂತಹ ಒಂದು ಕಲೆಗಳನ್ನು ಇಲ್ಲಿ ಕಲಿಸ್ತಾ ಇದ್ದಾರೆ. ಅದು ಕೂಡ ಗೌರ್ಮೆಂಟಿನ ವತಿಯಿಂದ. ಇಲ್ಲಿ ಯಾವುದೇ ಫೀಸ್ಗಳಿರುವುದಿಲ್ಲ. ಮಕ್ಕಳಿಗೆ ಬೇಕಾಗುವಂಥದ್ದು ಈಗ ಟಿಫಿನ್ ವ್ಯವಸ್ಥೆ ಆಗಲಿ ಅಥವಾ ಬೇರೆ ನೀರಿನ ವ್ಯವಸ್ಥೆ ಆಗಲಿ, ಪ್ರತಿಯೊಂದು ಇಲ್ಲಿ ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದಾರೆ. ನೋಡಿ, ಪರಿಸರ ಕೂಡ ಎಷ್ಟು ಚೆನ್ನಾಗಿದೆ ನೋಡಿ. ಮಳೆ ಬರ್ತಾ ಇದೆ, ಇದರಲ್ಲಿ ಹಸಿರು ಹಸಿರಾಗಿರುವಂತಹ ಒಂದು ನೀವು ಬಾಲಭವನವನ್ನು ನೀವು ನೋಡ್ತಾ ಇರ್ಬೋದು. ಈಗ ನೋಡಿ, ಇಲ್ಲಿ ಹಿಂದೆ ನೀವು ಹಿಂದೆ ನೋಡ್ತಾ ಇರ್ಬೋದು ಈಗ ಬಾಲಭವನದ್ದು ಒಂದು ವಿಶಾಲವಾದ ಒಂದು ನೋಟ. ಇಲ್ಲಿ ಮಕ್ಕಳಿಗೆ ಬೇಕಾದಂಥ ಒಂದು ಆಡುವಂಥ ಪ್ರತಿಯೊಂದು ವ್ಯವಸ್ಥೆ ಕೂಡ ಇಲ್ಲಿ ಇದೆ. ನೋಡ್ಬೋದು ನೋಡಿ, ಇಲ್ಲಿ ಮಕ್ಕಳಿಗೆ ಕೂತ್ಕೊಂಡೆಲ್ಲ ಆಡ್ಬೋದು. ಇದೆಲ್ಲ ಬೇಕಾದಂಥ ವ್ಯವಸ್ಥೆಗಳು. ಮಧ್ಯದ ಈಗ ಪಾಠ ಕಲಿತಿರುವಾಗ ಮಧ್ಯದಲ್ಲಿ ಅವರಿಗೆ ಸ್ವಲ್ಪ ಬ್ರೇಕ್ ಕೊಡ್ತೇವೆ. ಇಲ್ಲಿ ಅವರಿಗೆ ಆಡಲಿಕ್ಕೂ ಕೂಡ ಒಂದು ಅವಕಾಶ ಇದೆ. ನೋಡಿ, ಇದು ಕುಟೀರ, ನಮ್ಮ ಬಾಲಭವನದಲ್ಲಿ ಎದುರಿಗಿರುವಂಥ ಒಂದು ಕುಟೀರ. ಕುಟೀರದಲ್ಲಿ ನಾವು 2 ವರ್ಷದ ಹಿಂದೆ ನಾವು ಇಲ್ಲಿ ನೀವು ನೋಡ್ತಿರ್ಬೋದು, ಇಲ್ಲಿ ವಾರ್ಲಿ ಆರ್ಟನ್ನು ಮಾಡಿದ್ದಾರೆ ಮಕ್ಕಳು. ನೋಡಿ, ಇದೊಂದು ವಾಲ್ art ಮಕ್ಕಳು ಮಾಡಿರುವಂಥದ್ದು. ಕಾರ್ಟೂನಿಕ್ಕಾಗಿ ಒಂದು ಜಿಂಕೆಯನ್ನು ಅವರು ಬಹಳ ಚೆನ್ನಾಗಿ ಮಾಡಿಕೊಂಡು ತೋರಿಸಿದ್ದಾರೆ. ನೋಡಿ, ಇಲ್ಲಿ ಒಂದು ಪಕ್ಷಿಯದ್ದು ನೋಡಿ ಎಷ್ಟು ಚೆನ್ನಾಗಿ ಅವರು ಒಂದು ವಾಲ್ art ಮಾಡಿದ್ದಾರೆ. ನೀವು ನೋಡ್ಬೋದು ಇಲ್ಲಿ. ನೋಡಿ, ಇಲ್ಲಿ ಒಂದು ಕಾರ್ಟೂನಿಕ್ ಆಗದ ಒಂದು ನಾಯಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ನೋಡಿ, ಇದು ಕರಕುಶಲ ಕಲೆಯಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಅವರು ಮಕ್ಕಳ ಕೈಯಿಂದ ಮಾಡಿದ್ದಾರೆ. ಹೀಗೆ ಪ್ರತಿಯೊಂದು ವರ್ಷವೂ ಕೂಡ ಮಕ್ಕಳಿಗೆ ಒಂದು ಇದೇ ರೀತಿಯಲ್ಲಿ ಒಂದು ಒಳ್ಳೆಯ ಅವಕಾಶವನ್ನು ಕೊಡಲಿ ಅಂತ ಹೇಳ್ಕೊಂಡು ನಾವು ಬಾಲಭವನ ಸಮಿತಿ, ಬಾಲಭವನ ಸೊಸೈಟಿಯಿಂದ ಮಹಿಳಾ ಮತ್ತು ಮಕ್ಕಳ ಇಲಾಖೆ ಉಡುಪಿಯವರಲ್ಲಿ ನಾವು ಕೇಳಿಕೊಳ್ತಾ ಇದ್ದೇವೆ. ಹಾಗೂ ಈ ಶಿಬಿರವನ್ನು ಅತ್ಯುತ್ತಮವಾಗಿ ಚಿತ್ರೀಕರಿಸಿದ Art Avi Films YouTube ಚಾನೆಲ್ನ ಅವಿನಾಶ್ ಅವರಿಗೂ ಧನ್ಯವಾದಗಳು. ದಯವಿಟ್ಟು ಈ ಚಾನಲನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.